ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ನಾನು ಉಡುಪಿ ದೊಡ್ಡನಗುಡ್ಡೆಯ Vasanthi Ambalpady. ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯರೇ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ಸುನಂದ ಬೆಳಗಾಂವ್ಕರ್ ಇವರು ಬರೆದ ರುಚಿ ಎಂಬ ಲೇಖನದ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ವಿದ್ಯಾರ್ಥಿಗಳೇ, ಮೊದಲಿಗೆ ನಾವು ಸುನಂದ ಬೆಳಗಾಂವ್ಕರ್ ಇವರ ಪರಿಚಯವನ್ನು ನೋಡೋಣ. ಧಾರವಾಡದಲ್ಲಿ ಜನಿಸಿದ ಸುನಂದ ಬೆಳಗಾಂವ್ಕರ್ ಇವರು ಇಂಗ್ಲಿಷ್ ಸಾಹಿತ್ಯದಲ್ಲಿ MA ಪದವಿಯನ್ನು ಪಡೆದು ಹೆಚ್ಚಿನ ಸಮಯವನ್ನು ಉದ್ಯೋಗದ ನಿಮಿತ್ತವಾಗಿ ವಿದೇಶದಲ್ಲಿ ಕಳೆದರೂ ಕೂಡ ಕನ್ನಡ ಸಾಹಿತ್ಯದ ಸೆಳೆತದಿಂದ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಗಮನಾರ್ಹವಾದಂತಹ ಸಾಧನೆಯನ್ನು ಮಾಡಿದ್ದಾರೆ. ಇವರು ಪ್ರಾದೇಶಿಕ ಸಂವೇದನೆಯ ನೆಲೆಯಲ್ಲಿ ವಿಶಾಲ ಪ್ರಪಂಚವನ್ನು ತಮ್ಮ ಬರಹಗಳಿಗೆ ಬಳಸಿಕೊಂಡಿದ್ದಾರೆ. ಕಾವ್ಯ, ಕಥೆ, ಕಾದಂಬರಿ, ಲಲಿತ ಪ್ರಬಂಧ, ವ್ಯಕ್ತಿ ಚಿತ್ರಗಳ ರಚನೆಯಲ್ಲಿ ಇವರು ಸಿದ್ಧಹಸ್ತರೆನಿಸಿಕೊಂಡಿದ್ದಾರೆ. ಇವರ ಕೃತಿಗಳಲ್ಲಿ ಹೆಚ್ಚಾಗಿ ಸಾಂಸ್ಕೃತಿಕ ಮೌಲ್ಯಗಳು ಮತ್ತು ಮಾನವೀಯ ಸಂಬಂಧಗಳು ಪ್ರಕಟಗೊಳ್ಳುವುದನ್ನು ನಾವು ಗಮನಿಸಬಹುದು. ಇವರು ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಅದರಲ್ಲಿ ಮುಖ್ಯವಾದದ್ದು ಕಜ್ಜಾಯ ಅನ್ನುವಂಥ ಪ್ರಬಂಧ ಸಂಕಲನ, ಹಾಗೆ ಮೃದ್ಗಂಧದ ಕಥೆಗಳು, ನಾಸು ಮತ್ತು ಜವಾದಿ ಅನ್ನುವಂತಹ ಕಾದಂಬರಿಗಳನ್ನು ಬರೆದಿದ್ದಾರೆ. ಜೊತೆಯಲ್ಲೇ ಶಾಲ್ಮಲಿ ಅನ್ನುವಂತಹ ಕವನ ಸಂಕಲನವನ್ನು ಕೂಡ ಇವರು ಪ್ರಕಟಿಸಿದ್ದಾರೆ. ಕೊಡುವುದೇನು ಕೊಂಬುದೇನು ಅನ್ನುವಂಥದ್ದು ವ್ಯಕ್ತಿ ಚಿತ್ರ ಪ್ರಬಂಧ, ಹಾಗೆ ಕೈತುತ್ತು ಅನ್ನುವಂತಹ ಕಥಾ ಸಂಕಲನ ಅನಗತ್ಯ ಆಕ್ರೋಶವಿಲ್ಲದೆ, ಶೋಷಣೆಗಳ ಅಬ್ಬರವಿಲ್ಲದೆ ಆತ್ಮೀಯವಾಗಿಸುವಂತಹ ಶೈಲಿ ಇವರ ಬರಹಗಳಲ್ಲಿ ನಾವು ಕಾಣಬಹುದು. ಸಾಹಿತ್ಯ ಕ್ಷೇತ್ರದಲ್ಲಿ ಗಮನಾರ್ಹವಾದಂತಹ ಸಾಧನೆಯನ್ನು ಮಾಡಿರುವಂತಹ ಇವರಿಗೆ 1990ರಲ್ಲಿ ನಾಸು ಕಾದಂಬರಿಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘದ ರತ್ನಮ್ಮ ಹೆಗ್ಗಡೆ ಪ್ರಶಸ್ತಿ, ಹಾಗೆ ಇದೇ ಕೃತಿಗೆ ಕರ್ನಾಟಕ ಲೇಖಕಿಯರ ಸಂಘ ನೀಡುವ 1996ನೇ ಸಾಲಿನ ಅನುಪಮ ಪ್ರಶಸ್ತಿಯು ಕೂಡ ಲಭಿಸಿದೆ. ಹಾಗೆ ವರ್ಧಮಾನ ಪೀಠ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಶ್ರೀಮತಿ MK Indira ಪ್ರಶಸ್ತಿಗಳು ಕೂಡ ಇವರಿಗೆ ಸಂದಿವೆ. ಒಟ್ಟಾರೆ ಸಾಧನೆಗಾಗಿ, ಅಂದರೆ ಇವರು ಈ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಂತಹ ಸಮಗ್ರ ಸಾಧನೆಗಾಗಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿಯು ಕೂಡ ಲಭಿಸಿದೆ. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ಮಾದರಿ ಪ್ರಶ್ನೆಗಳನ್ನು ಗಮನಿಸೋಣ. ವಿದ್ಯಾರ್ಥಿಗಳೇ, ಈ ಲೇಖನಕ್ಕೆ ಸಂಬಂಧಿಸಿದ ಹಾಗೆ ಒಟ್ಟಿಗೆ 3 ಪ್ರಶ್ನೆಗಳಿವೆ. ಇದರಲ್ಲಿ 2 ಪ್ರಶ್ನೆಗಳು 8 ಅಂಕದ ಪ್ರಶ್ನೆಗಳು, ಮತ್ತೊಂದು ಪ್ರಶ್ನೆ ಅದು 5 ಅಂಕದ ಪ್ರಶ್ನೆ. ಈಗ ನಾವು 8 ಅಂಕದ ಪ್ರಶ್ನೆಗಳು ಯಾವುವು ಅನ್ನುವಂಥದ್ದು ನೋಡೋಣ. ಮೊದಲ ಪ್ರಶ್ನೆ, ರುಚಿ ಪ್ರಬಂಧದಲ್ಲಿ ಲೇಖಕಿಯು ಕಟ್ಟಿಕೊಡುವ ವೈವಿಧ್ಯಮಯವಾದ ಆಹಾರ ಸಂಸ್ಕೃತಿಯನ್ನು ವಿಶ್ಲೇಷಿಸಿರಿ. ಎರಡನೇ ಪ್ರಶ್ನೆ, ಧಾರವಾಡದ ಮಣ್ಣಿನ ಕಂಪನ್ನು ಲೇಖಕಿಯು ಚಿತ್ರಿಸಿದ ಪರಿಯನ್ನು ವಿವರಿಸಿರಿ. ಈ ಪ್ರಶ್ನೆ ಉತ್ತರವನ್ನು ಈಗ ನಾವು ಗಮನಿಸೋಣ.
ಸುನಂದ ಬೆಳಗಾಂವ್ಕರ್ ಅವರು ತಮ್ಮ ರುಚಿ ಅನ್ನುವಂತಹ ಪ್ರಬಂಧದಲ್ಲಿ ಧಾರವಾಡ ತನ್ನ ತವರು ಮನೆಯಾದಂತಹ ತವರೂರಾದಂತಹ ಧಾರವಾಡದ ಅಲ್ಲಿಯ ಆಹಾರ ಸಂಸ್ಕೃತಿ ಈ ಬಗ್ಗೆ ಬಹಳಷ್ಟು ಆತ್ಮೀಯವಾಗಿ ವಿವರಿಸುತ್ತಾ ಹೋಗ್ತಾರೆ. ತನ್ನ ತವರೂರು, ತವರು ಮನೆಯ ಆದರ ಆತಿಥ್ಯ, ಹಾಗೆ ತಿನಿಸುಗಳ ವೈವಿಧ್ಯತೆಗಳು, ಹಾಗೆ ತಮ್ಮ ಮೇಲೆ ತೋರಿಸುವಂತಹ ಮಮತೆಯ ಹೊಳೆಯನ್ನೇ ಹರಿಸುವಂತಹ ತನ್ನ ತಂದೆ ತಾಯಿಯರ ಮಮತೆಯ ಆಪ್ತ ವಾತಾವರಣವನ್ನು ಕೂಡ ನಾವು ಈ ಲೇಖನದಲ್ಲಿ ಗಮನಿಸಬಹುದು. ಲೇಖಕಿ ತನ್ನ ತವರು ಮನೆಗೆ ಬಂದಾಗ ಅಲ್ಲಿ ಆಕೆಯ ತಾಯಿ, ಅವರ ತಾಯಿ ಜೋಳದ ರೊಟ್ಟಿಯನ್ನು ಮಾಡ್ತಾಯಿದ್ರು. ಆಗ ತಂದೆ ಸ್ನಾನವನ್ನು ಮುಗಿಸಿಕೊಂಡು ಬಂದು ಊಟಕ್ಕೆ ಕುಳಿತರು. ಊಟಕ್ಕೆ ಕೂತ್ಕೊಂಡಾಗ ತನ್ನ ಗಂಡನ ಮನೆಯಿಂದ ಬಂದಂತಹ ಮಗಳನ್ನು ಕೂಡ ತನ್ನ ಜೊತೆಯಲ್ಲೇ ಊಟಕ್ಕೆ ಕುಳಿತುಕೊಳ್ಳುವ ಹಾಗೆ ಹೇಳುತ್ತಾರೆ. ಆದರೆ ಲೇಖಕಿ ತಾನು ತನ್ನ ತಾಯಿಯ ಜೊತೆಯಲ್ಲೇ ಊಟ ಮಾಡ್ತೇನೆ ಎಂದು ಹೇಳಿದರೂ ಕೂಡ ತಾಯಿಯೂ ಕೂಡ ಸರಿ, ತಂದೆಯ ಜೊತೆಯಲ್ಲೇ ನೀನು ಊಟಕ್ಕೆ ಕುಳಿತುಕೋ ಎಂದು ಹೇಳಿದಾಗ ಅವರು ತಂದೆಯ ಜೊತೆಗೆ ಊಟಕ್ಕೆ ಕೂತ್ಕೊಳ್ತಾರೆ. ತಾಯಿ ಹಂಚಿನ ಮೇಲಿನ ಭಕ್ಕರಿಗೆ ನೀರು ಹಚ್ಚಿ ಬಿಳಿ ಹೊಗೆ ಬರುವವರೆಗೆ ಕಾದು ಭಕ್ಕರಿ ತಿರುವು ಹಾಕಿದರು. ಭಕ್ಕರಿ ಅಂದರೆ ಜೋಳದ ರೊಟ್ಟಿ, ನೆನಪಲ್ಲಿಟ್ಕೊಳ್ಳಿ. ಕೆಂಡಕ್ಕೆ ಹಚ್ಚಿದ ಉಬ್ಬಿದ ಭಕ್ಕರಿ ಉಫ್ ಉಫ್ ಎಂದು ಊದುತ್ತಾ ತುದಿ ಬಟ್ಟಿನಿಂದ ಎತ್ತಿ ತಂದೆಯವರ ಎಲೆಯಲ್ಲಿಟ್ಟರು. ಪುಂಡಿಯ ಪಲ್ಲೆ ಬಡಿಸಿ, ಪುಂಡಿ ಅನ್ನುವಂಥದ್ದು ಒಂದು ಸೊಪ್ಪಿನ ಹೆಸರು, ಪುಂಡಿಯ ಪಲ್ಲೆ ಬಡಿಸಿ ಅದರ ಮೇಲೆ ತಂದೆಯವರಿಗಾಗಿ ಖಾಸ ತಯಾರಿಸಿದಂತಹ ಬೆಳ್ಳುಳ್ಳಿ ಒಗ್ಗರಣೆ, ಬೆಳ್ಳುಳ್ಳಿ ಒಗ್ಗರಣೆ ಅಂದರೆ ಬೆಳ್ಳುಳ್ಳಿಯ ಒಗ್ಗರಣೆಯನ್ನು ಹಾಕಿದರು. ಮನೆಯಲ್ಲಿ ಕಡೆದ ತಾಜಾ ಎಮ್ಮೆ ಬೆಣ್ಣೆಯ ಮುದ್ದೆ ಎಲೆಯಲ್ಲಿ ಬಿತ್ತು, ಅಂದರೆ ಎಲೆಯಲ್ಲಿ ಹಾಕಿದರು. ಪುಟಾಣಿ ಚಟ್ನಿ ಪುಡಿ ಮೊಸರು ಹಾಕಿದರು. ಹಸಿ ಸೌತೆಯ ಕಾಯಿ, ಉಳ್ಳಾಗಡ್ಡಿಯ ತುಣುಕುಗಳು ಕೂಡ ಎಲೆಯಲ್ಲಿ ಹಾಕಿದರು. ಅನಂತರ ಅವರು ಲೇಖಕಿಯ ತಂದೆಯ ಬಳಿಗೆ ಕೇಳ್ತಾರೆ, ತಾಯಿ ಬದನೆಕಾಯಿ ತುಂಬುಗಾಯಿ ಮಾಡೇನಿ ಹಾಕ್ಲೇನು ಅಂತ ಕೇಳ್ತಾರೆ. ಆಗ ತಂದೆಯವರು ಬದನೆಕಾಯಿಯ ರಸವನ್ನು ನಾಲಿಗೆಗೆ ಹಚ್ಚಿಕೊಂಡು ಬಹಳ ರುಚಿಯಾಗ್ಯದ ಬದನೆಕಾಯಿ ಪಲ್ಯ ಅಂದ್ರೆ ಹಿಂಗೆ ಇರಬೇಕು, ಎಣ್ಣೆಗಾಯಿ ಅಂದ್ರೆ ಎಣ್ಣೆಯಾಗ ಬೇಯಿಸಬೇಕು, ಇಲ್ಲಾಂದ್ರೆ ರಾಡಿ ಆಗಿರ್ತದೆ, ಮಸಾಲೆ ಬದನೆಕಾಯಿ ರುಚಿ ಕೊಲ್ಲಬಾರ್ದು. ಹೀಗೆ ಲೇಖಕಿಯ ತಂದೆಯ ರುಚಿಯ ಮೀಮಾಂಸೆ ಶುರುವಾಗುತ್ತದೆ. ಅಡಿಗೆಗೆ ಮಸಾಲೆ ಮಾದಕ ಕಣ್ಣಿಗೆ ಸುರಮ ಇದು ಹಂಗೆ ಇರಬೇಕು, ಸುರಮ ಕಣ್ಣಿನ ಸೌಂದರ್ಯ ವರ್ಧಿಸಬೇಕೇ ಹೊರತು ಅಂದ ಕೆಡಿಸಬಾರ್ದು ಅಂತ ಹೇಳ್ತಾರೆ ತಂದೆ. ಅಂದರೆ ಯಾವುದೇ ಒಂದು ಪಲ್ಯವನ್ನು ಮಾಡುವಾಗ ಒಳ್ಳೆಯ ರೀತಿಯಲ್ಲೇ ಮಾಡಬೇಕು, ಅದು ಯಾವತ್ತೂ ಕೂಡ ಆ ರುಚಿಯನ್ನು ಕೊಲ್ಲುವಂತಿರಬಾರ್ದು. ಆದರೆ ತಾಯಿ ಮಾಡಿದಂತಹ ರುಚಿ ಒಳ್ಳೆಯದಿದೆ, ಅದನ್ನು ಹೊಗಳ್ತಾ ಅವ್ರು ಹೇಳುವಂಥದ್ದು. ಅದಕ್ಕೊಂದು ಹೇಳಿಕೆಯನ್ನು ಕೊಡ್ತಾರೆ. ಅಡಿಗೆಗೆ ಮಸಾಲೆ ಮಾದಕ ಕಣ್ಣಿಗೆ ಸುರ್ಮ ಇದ್ದ ಹಂಗೆ ಇರಬೇಕು. ಸುರ್ಮ ಅಂದರೆ ಕಾಡಿಗೆ ಕಣ್ಣಿಗೆ ಹಾಕ್ತಾರಲ್ಲ, ಅದು ಹೆಚ್ಚು ಆಗಬಾರ್ದು, ಕಡಿಮೆ ಆಗಬಾರ್ದು. ಸುರ್ಮ ಹಾಕಿದ್ರಿಂದ ಕಣ್ಣಿನ ಸೌಂದರ್ಯ ವರ್ಧಿಸಬೇಕೇ ಹೊರತು ಅಂದಗೆಡಿಸಬಾರ್ದು. ಅಂದರೆ ಯಾವುದೇ ಒಂದು ಪದಾರ್ಥಕ್ಕೆ ಮಸಾಲೆ ಹಾಕುವಾಗ ಮಸಾಲೆ ಹೆಚ್ಚು ಆಗಬಾರ್ದು, ಕಮ್ಮಿ ಆಗಬಾರ್ದು. ಆ ಒಂದು ಬದನೆಕಾಯಿ ಇರ್ಬೋದು, ಯಾವುದೇ ಒಂದು ತರಕಾರಿ ಇರ್ಬೋದು, ಅದರ ಅಂದವನ್ನು ಹೆಚ್ಚಿಸುವ ಹಾಗೆ ಇರಬೇಕು ಅಂತ ಹೇಳ್ತಾರೆ. ಕೊನೆಗೆ ತಾಯಿ ತನ್ನ ಎಲೆಗೂ ಎಲ್ಲ ಬಡಿಸಿ ಭಕ್ಕರೆ ಹಾಕ್ತಾರೆ. ತಂದೆಯವರು ಆ ಭಕ್ಕರಿಯನ್ನು ಮುರಿದು ಆ ತುಂಡನ್ನು ಚಮಚೆಯ ಹಾಗೆ ಉಪಯೋಗಿಸಿ ಕುಕ್ಕಿ ಪುಂಡಿಯ ಅದನ್ನು ಚಮಚೆಯ ರೀತಿಯಲ್ಲಿ ಕುಕ್ಕಿ ಪುಂಡಿಯ ಪಲ್ಯ ಒಗ್ಗರಣೆಯನ್ನು ಬೆರೆಸ್ತಾರೆ. ಅದನ್ನು ಅವರು ಬಾಯಿಗೆ ಹಾಕೊಳ್ತಾರೆ. ಅನಂತರ ಲೇಖಕಿಯ ತಂದೆಯವರು ಬೆಣ್ಣೆಯನ್ನು ಪುಟಾಣಿ ಚಟ್ನಿಯನ್ನು ಜೊತೆಗೆ ಹಚ್ಚಿಕೊಂಡು ಭಕ್ಕರಿ ತುಣುಕೊಂದನ್ನು ಬಾಯಿಗೆ ಹಾಕ್ಕೊಳ್ತಾರೆ. ಉಳ್ಳಾಗಡ್ಡಿ ಕಡಿದುಕೊಂಡ್ರು, ಅಂದರೆ ಅದನ್ನು ನೀರುಳ್ಳಿಯನ್ನು ತಿಂತಾರೆ, ಸುರ್ರ ಅಂತ ಹುಳಿ ಸುರಿದುಕೊಂಡ್ರು. ಅನಂತರ ತಾಯಿಯ ಹತ್ತಿರ ಹೇಳ್ತಾರೆ, ಬ್ಯಾಡಗಿ ಹಸಿಮೆಣಸಿಕಾಯಿ ಇದ್ರ ಹಾಕು ಅಂತ ಹೇಳ್ತಾರೆ. ಹೀಗೆ ಪುಂಡಿಯ ಪಲ್ಯವನ್ನು ಹಚ್ಚಿಕೊಂಡು ಇನ್ನೊಂದು ತುಣುಕನ್ನು ಬಾಯಲ್ಲಿ ಹಾಕಿಕೊಂಡು ಮೆಣಸಿನಕಾಯಿ ಕಟ್ಟನೆ ಕಡಿದವರು ವಾ ಏನು ರುಚಿ ಅಂತ ಹೇಳ್ತಾರೆ. ಈ ಪುಂಡಿ ಪಲ್ಯ ಮಾಡಿದವರ ಕೈಗೆ ಬಂಗಾರದ ಕಟ್ಟೆ ಹಾಕಿಸಬೇಕು, ಬಹಳ ರುಚಿ ಆಗ್ಯದ ಅಂತ ಅವರು ತನ್ನ ಹೆಂಡತಿಯನ್ನು ಕೂಡ ಅವರಲ್ಲಿ ಅದರಲ್ಲೇ ಹೊಗಳ್ತಾರೆ. ಹೀಗೆ ಮಾತಿನ ಮಧ್ಯ ಮೀನಿನ ಒಂದು ವಿಷಯವು ಬರ್ತದೆ. ಮೀನು ಹಾಗೆ ಭೇಲ್ಪುರಿ, ಪಾನಿಪುರಿ ಹೀಗೆ ಪ್ರಸ್ತಾಪಕ್ಕೆ ಬಂದು ಅವುಗಳ ರುಚಿ ಹೇಗಿರಬೇಕು, ಅದನ್ನು ತಿನ್ನುವ ಬಗೆ ಹೇಗೆ ಅನ್ನೋದ್ರ ಬಗ್ಗೆ ಲೇಖಕಿಯ ತಂದೆಯವರು ಬಹಳ ಸ್ವಾರಸ್ಯಪೂರ್ಣವಾಗಿ ವರ್ಣಿಸ್ತಾ ಹೋಗ್ತಾರೆ. ಅವರಿಗೆ ವಿಶಿಷ್ಟ ಪದಾರ್ಥಗಳ ವಿಶಿಷ್ಟ ರುಚಿ, ಯಾವ ಸಮಯಕ್ಕೆ ಯಾವುದನ್ನು ಹೇಗೆ ತಿನ್ನಬೇಕು, ಎಲ್ಲಿ ತಿನ್ನಬೇಕು, ಹಾಗೆಯೇ ತಿನ್ನಬೇಕು. ಬಟಾಟೆ ವಡ ಅವರೆಂದೂ ಕೂಡ ಮಧ್ಯಾಹ್ನ ಅಥವಾ ಚಹಾದ ಹೊತ್ತಿಗೆ ತಿಂತಾ ಇರಲಿಲ್ಲ. ಅವರು ಹೇಳುವಂಥದ್ದು ಬಟಾಟೆ ವಡೆಯನ್ನು ತಿನ್ನುವಂತಹ ಹೊತ್ತು ಅದು ಸಂಜೆ 5 ಗಂಟೆ. ಹಾಗೆ ಭೇಲ್ಪುರಿಯನ್ನು ಎಂದೂ ಕೂಡ ಪ್ಲೇಟಿನಲ್ಲಿ ಹಾಕಿ ಚಮಚೆಯಿಂದ ಟೇಬಲ್ ಮೇಲೆ ಕುಳಿತುಕೊಂಡು ತಿನ್ನಬಾರ್ದು ಹೇಳ್ತಾರೆ. ಭೇಲ್ಪುರಿ ತಿಂದಮೇಲೆ ಒಂದು ಕುಲ್ಫಿ ತಿನ್ನಬೇಕು ಅಂತ ಹೇಳ್ತಾರೆ ಅವರು. ಅದರ ಜೊತೆಯಲ್ಲಿ ಅವ್ರು ಹೇಳ್ತಾರೆ, ಈ ಬೇಲ್ಪುರಿ ಮತ್ತು ಫ್ರೂಟ್ ಸಲಾಡ್ ಕಾಂಬಿನೇಷನ್ ಅಲ್ಲ ಅದು, ಅದು ಹಣ್ಣಿನ ಅಂದರೆ ಫ್ರೂಟ್ ಸಲಾಡನ್ನು ಹೇಳ್ತಾರೆ. ಹಣ್ಣಿನ ರುಚಿ ಕೆಡಿಸುವಂಥ ಪದಾರ್ಥವೇ ಫ್ರೂಟ್ ಸಲಾಡ್. ಅದು ಯಾವ ರೀತಿ ಅಂದರೆ ಹಣ್ಣಿನ ಜೀವಂತ ಸಮಾಧಿ ಅದು ಅಂತ ಹೇಳ್ತಾರೆ. ಅದರ ಬದಲಾಗಿ ಹಣ್ಣುಗಳನ್ನು ಕತ್ತರಿಸಿ ಕತ್ತರಿಸಿ ಮಾಡಿದಂತಹ ಫ್ರೂಟ್ ಸಲಾಡ್ ತಿನ್ನುವುದರ ಬದಲಿಗೆ ಪ್ರತ್ಯೇಕವಾಗಿ ಹಣ್ಣನ್ನು ತಿಂದು ರುಚಿಯನ್ನು ಆಸ್ವಾದಿಸಬೇಕು ಅಂತ ಹೇಳ್ತಾರೆ. ಅಂದರೆ ಆ ರೀತಿಯಲ್ಲಿ ತಿಂದರೆ ಮಾತ್ರ ಅದಕ್ಕೊಂದು ರುಚಿ ಅಂತ ಹೇಳ್ತಾರೆ.
ಅದರ ಜೊತೆಯಲ್ಲೇ ಲೇಖಕಿಯ ತಂದೆಯವರು ಹೇಳ್ತಾರೆ, ಮೀನು ಅನ್ನೋದು ಗಂಗಾ ಫಲ ಇದ್ದ ಹಾಗೆ ಮೀನು ಶುದ್ಧ ಪವಿತ್ರವಾಗಿರ್ತದೆ. ಅದು ಭಗವಂತನ 10ನೇ ಅವತಾರದಾಗೆ ಮೊದಲನೇ ಅವತಾರವೇ ಮತ್ಸ್ಯ. ಅದರ ರುಚಿ ಭಗವಂತನಿಗೆ ಗೊತ್ತಿರಲಿಕ್ಕಿಲ್ಲ ಅಂತ ಹೇಳ್ತಾರೆ. ಆಗ ತಾಯಿ ಹೇಳ್ತಾರೆ, ಈ ಊಟ ಕೂತ್ಕೊಂಡಾಗ ಮೀನಿನ ವಿಷಯ ಎಲ್ಲ ಮಾತಾಡಬೇಡಿ ಅಂತ ಹೇಳಿದಾಗ ಆಗ ತಂದೆ ಹೇಳ್ತಾರೆ, ಮೀನು ಅನ್ನೋದು ಅದೊಂದು ದೊಡ್ಡ ಆಹಾರ. ತನ್ನ ಸ್ನೇಹಿತನೊಬ್ಬ, ತನ್ನ ಮಿತ್ರ ಮತ್ಸ್ಯವಂಶಿಯೊಬ್ಬನ ಬಗ್ಗೆ ಅವರು ಭಾವನಾ ಪರವಶವಾಗಿ ಮಾತನಾಡ್ತಾರೆ. ಒಳ್ಳೆ ಜಾತಿ ಕರಿದ ಮೀನಿನ ಹಸಿ ಕೊಬ್ಬರಿ ತಿರುವಿ ರಸ ತೆಗೆದು ಅಮಸೋಲ ಹಾಕಿ, ಅಮಸೋಲ ಅಂದರೆ ಕೋಕಮ್ ಅಂತ ಹೇಳ್ತಾರೆ ಅದು ಅಮಸೋಲ ಹಾಕಿ ಮಾಡಿದ ಕಡಿ ಅಂದೇ 3 ಅಕ್ಕಿ ಅನ್ನ ಭಾಳ ಆಸ್ಥಾ ವಹಿಸಿ ಉಣ್ತಿದ್ದ ತನ್ನ ಕವಿ ಮಿತ್ರ ಹೀಗೆ ಹೇಳ್ತಾ ಇದ್ದಂತೆ, ಎಲ್ಲ ಇದರಂಥ ಊಟ ಬ್ಯಾರೆ ಇಲ್ಲಲ್ಲ. ಆತನ ಅಂತಿಮ ಇಚ್ಛೆ ಏನು ಅಂದರೆ, ಅವನು ಹೇಳ್ತಾನಂತೆ, ನಾ ಸತ್ತ ಮೇಲೆ ನನ್ನ ಸಮಾಧಿ ಸಮುದ್ರದಾಗ ಮಾಡಬೇಕು. ಯಾಕಂದ್ರೆ ಯಾವ್ಯಾವ ಮೀನನ್ನು ನಾನು ಇಷ್ಟು ದಿವಸ ನನ್ನ ಇಷ್ಟ ಅಂತ ನಾನು ತಿಂದು ಅದು ನನಗೆ ಆಹಾರ ಆಗಿದೆ. ನಾನು ಸತ್ತ ನಂತರ ಆ ಮೀನಿಗೆ ನಾನಾದರೂ ಆಹಾರ ಆಗಬೇಕು, ಅದಕ್ಕಾಗಿ ಸಮುದ್ರದಲ್ಲಿ ನನ್ನ ಸಮಾಧಿಯನ್ನು ಮಾಡಬೇಕು ಅಂತ ಲೇಖಕಿಯ ತಂದೆ ಹೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಭಿನ್ನ ರುಚಿಯ ಲೋಕ, ಬೇರೆ ಬೇರೆ ರೀತಿಯ ರುಚಿ ಜಗತ್ತಿನಲ್ಲಿ ಇರ್ತದೆ. ನಾವು ಕಾಯಿ ಪಲ್ಯ ತಿಂದರೆ ಕೆಲವರು ಮೀನು, ಕೋಳಿ, ಮಾಂಸ ತಿಂತಾರೆ, ಅವಕ್ಕೂ ರುಚಿ ಇದೆ, ಅವು ಕೂಡ ಆಹಾರವೇ ಅಂತ ಲೇಖಕಿಯ ತಂದೆಯವರು ಹೇಳ್ತಾರೆ. ಅದರ ಜೊತೆಯಲ್ಲಿ ಅವರು ಹೇಳ್ತಾರೆ, ದೇವರ ದೇಣಿಗೆ ರಸನೇಂದ್ರಿಯ, ಅಂದರೆ ದೇವರು ಕೊಟ್ಟಂತಹ ಎಲ್ರಿಗೂ ಒಂದು ರಸನೇಂದ್ರಿಯ ಅನ್ನುವಂತಹ ಒಂದು ಉಡುಗೊರೆಯನ್ನು ಕೊಟ್ಟಿದ್ದಾರೆ. ಎಲ್ಲ ರಸಗಳ ರುಚಿ ಇರಬೇಕು. ಸಿಹಿ, ಕಹಿ, ಹುಳಿ, ಉಪ್ಪು, ಖಾರ ಸಮ್ಮಿಶ್ರಣವೇ ರುಚಿ. ಆ ರುಚಿ ತಿಳಿಯದೆ ಊಟ ಮಾಡುವುದು ಅನಾರೋಗ್ಯದ ಲಕ್ಷಣ. ರಸಸ್ವಾದನ ಮಾಡದ ಅರಸಿಕ ಪ್ರಾಣಿಗಳಿಗೂ ರುಚಿ ಗೊತ್ತಿರ್ತದೆ. ಮಾಂಸದ ರುಚಿ ಇದ್ದ ಹುಲಿ ಸಿಂಹಗಳು ಹುಲ್ಲು ತಿನ್ನೋದಿಲ್ಲ ಅಂತ ಲೇಖಕಿಯ ತಂದೆ ಹೇಳ್ತಾರೆ. ಅದೇ ಕೊನೆಯಲ್ಲಿ ಫ್ರೂಟ್ ಸಲಾಡ್ ಬಗ್ಗೆ ಹೇಳುವಾಗ ಬೇರೆ ಬೇರೆ ಹಣ್ಣುಗಳ ಸಮಾಧಿ ಅದು, ಜೀವಂತ ಸಮಾಧಿ ಅದು ಅಂತ ಹೇಳುವಾಗ ಅವರೇ ಹೇಳಿರ್ತಾರೆ, ತಂದೆ ಹೇಳಿರ್ತಾರೆ, ಹಾಗೆ ಮಾಡಿ ತಿನ್ನುವುದಕ್ಕಿಂತ ಆ ಹಣ್ಣುಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ತಿನ್ನಬೇಕು, ಆಗ ಅದರ ರುಚಿನೇ ಬೇರೆ ಅಂತ ಹೇಳುವಾಗ ಲೇಖಕಿಯವರಿಗೆ ಧಾರವಾಡದ ಹಣ್ಣಿನ ರುಚಿಯ ನೆನಪಾಗ್ತದೆ. ಮಾಳಗುಡ್ಡ ಅಪೂಸ ಮಾವಿನ ಹಣ್ಣು, ಸಪ್ತಾಪುರ, ಸಾಧನಕೇರಿ, ಸಾರಸ್ವತ ಗುಡ್ಡ, ಕಲಮಿ ಸಕ್ಕರೆ ಗುಟ್ಟಲಿಗಳು, ಹಲಸಿನ ಹಣ್ಣುಗಳು, ಕವಳಗಿ ಪರಗಿ ಹಣ್ಣುಗಳು, ನೀರಲ ಹಣ್ಣುಗಳು, ಸೀತಾಫಲಗಳು, ನವಿಲೂರ ಪೇರಲ ಹಣ್ಣುಗಳು, ಎತ್ತಿನ ಗುಡ್ಡದ ದ್ರಾಕ್ಷಿ, ಹೀಗೆ ಧಾರವಾಡದ ಯಾವ ಹಣ್ಣು ತಿಂದರೂ ಕೂಡ ಅದಕ್ಕೆ ರುಚಿಯೇ ರುಚಿ, ಅದಕ್ಕೊಂದು ಪ್ರತ್ಯೇಕವಾದಂತಹ ರುಚಿ. ಧಾರವಾಡದ ಮಣ್ಣಿಗೆ ರುಚಿ, ಧಾರವಾಡದ ನೀರಿಗೂ ರುಚಿ, ಧಾರವಾಡದ ಕಾಯಿ ಪಲ್ಯಗಳಿಗೂ ರುಚಿ.
ಅದರ ಜೊತೆಯಲ್ಲೇ ಧಾರವಾಡದ ಕೆಂಪು ಮಣ್ಣು, ಸೋಮೇಶ್ವರದ ಬಳಿ ಹುಟ್ಟಿದ ಶಾಲ್ಮಲೆ, ಸೃಷ್ಟಿ ಸೌಂದರ್ಯ, ಮನೆ ಮನೆಗೂ ಸದೃಢ ಜೀವ, ಕಪಿಗಳ ಬೀಡು, ಕವಿಗಳ ಆಗರ, ಹೀಗೆ ಲೇಖಕಿಗೆ ತನ್ನ ಆ ಧಾರವಾಡದ ಎಲ್ಲವೂ ಕೂಡ ನೆನಪಾಗ್ತದೆ. ಮನೆ ಮನೆಗೂ ಇರುವಂತಹ ಕವಿಗಳು, ಗಾಯಕರು, ನಾಟಕಕಾರರು, ಭಾಷಣಕಾರರು, ಕಲಾಕಾರರು, ನಾಟ್ಯ ಪ್ರವೀಣರು, ಕಲಾಕುಶಲಿನ ಕೆಲಸಗಾರರು, ಕಸೀದೆಗಾರರು, ಹೀಗೆ ಒಬ್ಬೊಬ್ಬರ ನೆನಪು ಕೂಡ ಅವರಿಗೆ ಆಗ್ತದೆ. ಅದರ ಜೊತೆಯಲ್ಲೇ ಆ ಧಾರವಾಡದ ಸೌಂದರ್ಯದ ಕುರಿತು ಅವರು ಚಿಂತನೆಯನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಆ ಧಾರವಾಡದ ಜನರ ವಿಶ್ವಾಸ, ಪ್ರೀತಿ, ಧಾರವಾಡ ಶ್ರೀಮಂತರ ಊರು, ಅದೇನು ಧಾರವಾಡವೇನು ಶ್ರೀಮಂತರ ಊರಲ್ಲ, ಅದು ಪೆನ್ಷನ್ದಾರರ ವಸತಿ ಅಂತ ಹೇಳ್ತಾರೆ. ಇದ್ದ ಶ್ರೀಮಂತರು ವ್ಯಾಪಾರಿಗಳಾಗಿದ್ದರು, ಹೊಲ ಮನೆ ತೋಟ ಪಟ್ಟಿಯಿಂದ ಆಸ್ತಿವಂತರು. ಆದರೆ ಸಾಮಾನ್ಯ ಜನರ ಶ್ರೀಮಂತಿಕೆ ಅವರ ವಿಶ್ವಾಸದಲ್ಲಿ ಮಾತು ಮಾತಿಗೆ ಬೆಲೆ, ಮನೆ ಮನೆಗೆ ಅದರ ಪ್ರೀತಿ. ಹೀಗೆ ಧಾರವಾಡವೇ ರುಚಿ, ಧಾರವಾಡದ ಜನ ಇನ್ನೂ ರುಚಿ, ಧಾರವಾಡದ ಹವೆ ರುಚಿ, ಧಾರವಾಡದ ನೀರು ರುಚಿ, ಧಾರವಾಡದ ಮಣ್ಣು ರುಚಿ, ಧಾರವಾಡದ ಹಣ್ಣು ರುಚಿ, ಧಾರವಾಡದ ಹೆಣ್ಣನ್ನು ಮದುವೆಯಾದ ಗಂಡಿಗೆ ಕೇಳಿದರೆ ಆ ಧಾರವಾಡದ ಹೆಣ್ಣು ರುಚಿ ಎಂದು ಲೇಖಕಿಯವರು ಹೇಳ್ತಾರೆ. ಇನ್ನು 5 ಅಂಕದ ಪ್ರಶ್ನೆ ನೋಡಿ. ಧಾರವಾಡದ ವೈಶಿಷ್ಟ್ಯತೆಗಳನ್ನು ರುಚಿ ಪ್ರಬಂಧದ ಹಿನ್ನೆಲೆಯಲ್ಲಿ ವರ್ಣಿಸಿ. ಉತ್ತರ ನೋಡಿ. ಸುನಂದ ಬೆಳಗಾಂವ್ಕರ್ ಇವರು ತಮ್ಮ ರುಚಿ ಎನ್ನುವಂತಹ ಲೇಖನದಲ್ಲಿ ಧಾರವಾಡದ ಜನರ ಪ್ರೀತಿಯ ಬಗ್ಗೆ ಹೇಳ್ತಾರೆ. ಅವರ ಪ್ರೀತಿ ವಿಶ್ವಾಸ ತುಂಬಿರುವಂಥದ್ದು. ಅದರ ಜೊತೆಯಲ್ಲೇ ಅವರು ಅಲ್ಲಿಯವರ ಭಾಷೆ ಒರಟಾದರೂ ಕೂಡ ಆ ಜನರು ಅಂದರೆ ಅವರು ಹಲಸಿನ ಹಣ್ಣಿನ ರೀತಿಯಲ್ಲಿ ಇರ್ತಾರೆ. ಹಲಸಿನ ಹಣ್ಣಿನಂತೆ ಸಿಪ್ಪೆ ಅಷ್ಟೇ ಒರಟು, ತೊಳೆ ಜೇನಿನ ಹನಿಯ ಹಾಗೆ ಇರ್ತದೆ. ಧಾರವಾಡದ ಜನರ ಮನಸ್ಸು ತೊಳೆ ಜೇನ ಹನಿ. ಮಧ್ಯಾಹ್ನ ಊಟದ ಹೊತ್ತಿಗೆ ಬಂದವರಿಗೆ ತುತ್ತು ಅನ್ನ ಹಾಕದೆ ಎಂದೂ ಕೂಡ ಕಳಿಸಿದವರಲ್ಲ ಆ ಧಾರವಾಡದ ಜನ. ತಾಮ್ರದ ಬಿಂದಿಗೆಯಲ್ಲಿ ಬಾವಿಯ ನೀರು ಯಾವಾಗಲೂ ದಾರಿ ಹೋಕರಿಗಾಗಿ ಸಿದ್ಧವಾಗಿರ್ತದೆ. ಬೆಲ್ಲ ತಿನ್ನಲು ಕೊಟ್ಟೆ ನೀರು ಕುಡಿಯಲು ಕೊಡುವಂಥ ಪದ್ಧತಿ ಧಾರವಾಡದಲ್ಲಿ ಎಲ್ಲ ಮನೆಗಳಲ್ಲಿಯೂ ಕೂಡ ಇದೆ. ಎಂಥ ಬಡವನ ಮನೆಗೆ ಹೋದರೂ ಕೂಡ ಅಲ್ಲಿ ಹಚ್ಚಿದ ಅವಲಕ್ಕಿ ಚಹಾ ಮೇಲೆ ಹಾಲಡಿಕೆಯ ಹೋಳು ಬಾಯಲ್ಲಿ ಹಾಕಿಕೊಂಡೇ ಅವರ ಮನೆಯಿಂದ ಎಲ್ಲರೂ ಕೂಡ ಹೊರಬರುವಂಥದ್ದು. ಧಾರವಾಡದ ಜನಕ್ಕೆ ರುಚಿ ಹೆಚ್ಚು. ಕಾರಣ ಆ ಊರಿನ ಮಣ್ಣಿನ ಗುಣ, ನೀರಿನ ಗುಣ, ಹವೆಯ ಗುಣ. ಅಲ್ಲಿಯ ಜನರು ರಸಿಕರಾಗಿದ್ದರು, ಹಾಗೆ ಸರಸ್ವತಿಯ ಪೂಜಕರಾಗಿದ್ದಾರೆ. ಧಾರವಾಡದವರಿಗೆ ಖಾರದ ತಿಂಡಿ ಖಾರವಾಗಿರಬೇಕು, ಸಿಹಿ ತಿಂಡಿ ಬಾಯಿ ತುಂಬ ಸಿಹಿಯಾಗಿರಬೇಕು. ಒಂದು ಖಾರ ಮೇಲೆ ತಾಮ್ರವರ್ಣದ ಚಹಾ, ಪಾನಪಟ್ಟಿ, ಸಿಗರೇಟು ಹೋಟೆಲ್ಗೆ ಹೋದರೆ ಇಷ್ಟೊಂದು ಆಗಲೇಬೇಕು.
ಧಾರವಾಡದ ಗಂಡಸರಿಗೆ ವ್ಯಾಯಾಮದ ಅವಶ್ಯಕತೆ ಇಲ್ಲ. ಒಂದು ಗುಡ್ಡ ಹತ್ತಿ ಇನ್ನೊಂದು ಗುಡ್ಡ ಇಳಿದರೆ ಸಾಕು, ತಿಂದ ಅನ್ನ ಕರಗಿ ಹೋಗುತ್ತದೆ ಎನ್ನುವಷ್ಟು ಹಸಿವು. ಹೋಳಿ ಹುಣ್ಣಿಮೆ, ಶಿವರಾತ್ರಿ, ಕೃಷ್ಣ ಜನ್ಮಾಷ್ಟಮಿ, ಗಣೇಶನ ಹಬ್ಬ, ರಾಮನವಮಿ, ನವರಾತ್ರಿ, ದೀಪಾವಳಿ ಈ ಒಂದೊಂದು ಹಬ್ಬವೂ ಕೂಡ ಅಲ್ಲಿ ವೈಶಿಷ್ಟ್ಯಪೂರ್ಣವಾಗಿ ಆಚರಿಸ್ತಾ ಇದ್ರು. ಕಡುಬು, ಶಾವಿಗೆ ಪಾಯಸ, ಗೋಧಿ ಹುಗ್ಗಿ ಹೀಗೆ ಖಾಸ ಸಿಹಿ ಪದಾರ್ಥಗಳು ಧಾರವಾಡದ ಜನರಿಗೆ. ವರ್ಷಕ್ಕೊಮ್ಮೆ ಹೂರಾಣದ ಹೋಳಿಗೆ ಆಗದ ಮನೆ ಅದು ಕನ್ನಡದ ಮನೆಯೇ ಅಲ್ಲ ಅಂತ ಲೇಖಕಿಯವರು ಹೇಳ್ತಾರೆ. ಹೆತ್ತುಪ್ಪ ಕರಿಕಡುಬಿನ ಬೀಡು ನನ್ನದು ಈ ಕನ್ನಡ ನಾಡು ಎಂದು ಹಾಡಿದ ಕವಿಗೆ ಕಡುಬಿನ ರುಚಿ. ಧಾರವಾಡದ ಲೈನ್ ಬಜಾರ್ ಪೇಡೆಯ ರುಚಿ ತಿಂದವರಿಗೆ ಎಂದೂ ಕೂಡ ಅದು ಮರೆತು ಹೋಗುವುದಿಲ್ಲ. ಅಂತಹ ಪೇಟೆ ಜಗತ್ತಿನ ಯಾವ ಮೂಲೆಗೂ ಹೋದರೂ ಸಿಗದು ಅಂತ ಹೇಳ್ತಾರೆ. ಧಾರವಾಡದ ಹಚ್ಚಿದ ಅವಲಕ್ಕಿ, ಮೊಸರವಲಕ್ಕಿ, ಅಂಟಿನ ಉಂಡೆ, ತುಪ್ಪ ಬಸಿಯುವ ಶೀರಾದಿಂದಲೇ ಹೋಟೆಲ್ ಮಾಲೀಕರು ಮಹಲ್ ಕಟ್ಟಿಸಿದರು. ಮನೆ ಮನೆಗೂ ಕೂಡ ಗೌರಿ ಹಬ್ಬದ ಸಂಭ್ರಮವಿತ್ತು. ನವರಾತ್ರಿಯಲ್ಲಿ ಲಕ್ಷ್ಮೀನಾರಾಯಣನಿಗೆ ಅವತಾರ ಹಾಕ್ತಾರೆ, ಜಾತ್ರೆ ನಡೀತದೆ. ಶ್ರಾವಣ ಮಾಸದಲ್ಲಿ ಉಳವಿ ಬಸವಣ್ಣನ ಜಾತ್ರೆ, ಸಿದ್ಧಾರೂಢ ಮಠದ ಜಾತ್ರೆ. ನೀವು ಅಲ್ಲಿ ಹೋದರೆ ಮೆಣಸಿನಕಾಯಿಯನ್ನು ತಿನ್ನಲೇಬೇಕು ಹೇಳ್ತಾರೆ. ಅದರ ಜೊತೆಯಲ್ಲೇ ಉಳ್ಳಾಗಡ್ಡಿ ಭಜಿ ಕೇಳಬೇಕು, ಮಲ್ಲಿಕಾರ್ಜುನ ಮನ್ಸೂರರ ಹಾಡುಗಳನ್ನು, ಹಾಗೆ ಅಕ್ಕ ಬಸವಣ್ಣನವರ ವಚನಗಳು, ಆ ಶ್ರೇಷ್ಠ ಗಾಯಕರ ನಿರಾಡಂಬರದ ಮಾತು ಕೂಡ ರುಚಿ ಅಂತ ಇಲ್ಲಿ ಲೇಖಕಿಯಾದಂತಹ ಸುನಂದ ಬೆಳಗಾಂವ್ಕರ್ ಅವರು ವರ್ಣಿಸ್ತಾರೆ. ಇನ್ನೆರಡು ಸಂದರ್ಭ ನೋಡಿ. ಪ್ರತಿಯೊಂದು ಅಡಿಗೆಗೆ ಅದರದರ ರುಚಿಯಾದ. ಈ ಮೇಲಿನ ಸಾಲನ್ನು ಸುನಂದ ಬೆಳಗಾಂವ್ಕರ್ ಅವರು ಬರೆದ ರುಚಿ ಅನ್ನುವಂತಹ ಪ್ರಬಂಧದಿಂದ ಆಯ್ದುಕೊಳ್ಳಲಾಗಿದೆ. ಅಡುಗೆ ಪುಸ್ತಕ ನೋಡಿ ಮಗಳು ಅಂದರೆ ಲೇಖಕಿಯವರು ಅಡುಗೆ ಮಾಡಲು ಕಲಿತುಕೊಳ್ಳುತ್ತಾಳೆ ಅಂತ ತಾಯಿ ಹೇಳಿದ ಸಂದರ್ಭದಲ್ಲಿ ಅವರಿಗೆ ತಂದೆ ಈ ಮಾತನ್ನು ಹೇಳುತ್ತಾರೆ. ಊಟಕ್ಕೆ ಕುಳಿತಿದ್ದ ಲೇಖಕಿಯ ತಂದೆ ಭಕ್ಕರಿಯನ್ನು ತಿನ್ನುತ್ತಾ, ಭೇಷ್ ಭಕ್ಕರಿ ಇಳಕಲ್ ಸೀರೆ ಆಗ್ಯದ, ಎರಡೂ ಪದರ ಒಂದೇ ಸಮ, ಭಕ್ಕರಿ ಮಾಡಿದ್ರೆ ಹೀಗ ಮಾಡಬೇಕು, ಭಕ್ಕರಿ ಕರುವಿನ ಲೇಹ ಆಗಬಾರ್ದು ಎಂದು ತಮ್ಮ ಹೆಂಡತಿ ಮಾಡಿದಂತಹ ಭಕ್ಕರಿಯನ್ನು ಹೊಗಳುತ್ತಾರೆ. ನಂತರವರು ಮಗಳು ಲೇಖಕಿಯನ್ನು ಕುರಿತು, ನಿನಗೆ ಭಕ್ಕರಿ ಮಾಡಲು ಬರ್ತಾವೇನು ಅಂತ ಕೇಳ್ತಾರೆ. ಆಗ ಲೇಖಕಿ ಹೇಳ್ತಾರೆ, ನನಗೆ ಭಕ್ಕರಿ ಬರ್ತಾವ, ಅಡುಗೆ ಮಾಡಲಿಕ್ಕೂ ಬರ್ತದಾ ಅಂತ ಹೇಳ್ತಾರೆ. ಆಗ ಅವರ ತಾಯಿ ಹೇಳ್ತಾರೆ, ಈಗಿನ ಹುಡುಗಿಯರೇನು ಶಾಣ್ಯರಿರ್ತಾರ, ಅವರಿಗೆ ಓದು ಬರಹನೂ ಬರ್ತದ, ಅಡುಗೆ ಪುಸ್ತಕನೂ ಇರ್ತಾವ ಅಂತ ಹೇಳ್ತಾರೆ. ಆಗ ತಂದೆಯವರು ಹೇಳ್ತಾರೆ, ಛೇ, ಅಡುಗೆ ಪುಸ್ತಕ ನೋಡಿ ಅಡುಗೆ ಮಾಡಬೇಡ ತಿಳಿತೇನು ಅಂತ ಮಗಳಿಗೆ ಹೇಳಿ, ಸಂಗೀತ ಯಾರಾದರೂ ಪುಸ್ತಕ ಓದಿ ಕಲಿತಾರ, ಅದು ಗುರುಮುಖೇನ ಬರಬೇಕು, ಅಡುಗೆ ತಾಯಿಯಿಂದ ಬರಬೇಕು, ಸಂಗೀತಕ್ಕೆ ಘರಣ ಇದ್ದ ಹಂಗೆ ಅಡುಗೆಗೆ ಅದರ ಕುಲ ಅದ ಅಂತ ಹೇಳುವಂಥ ಸಂದರ್ಭದಲ್ಲಿ ಲೇಖಕಿಯ ತಂದೆ ಈ ಮೇಲಂತೆ ಹೇಳುತ್ತಾರೆ. ಇನ್ನು ಎರಡನೇ ಸಂದರ್ಭ ನೋಡಿ. ಹಣ್ಣಿನ ರುಚಿ ಕೆಡಿಸುವ ಪದಾರ್ಥ ಫ್ರೂಟ್ ಸಲಾಡ್, ಹಣ್ಣಿನ ಸಜೀವ ಸಮಾಧಿ ಅದು. ಈ ಮೇಲಿನ ಸಾಲನ್ನು ಸುನಂದ ಬೆಳಗಾಂಕರ್ ಅವರು ಬರೆದಂತಹ ರುಚಿ ಅನ್ನುವಂತಹ ಪ್ರಬಂಧದಿಂದ ಆಯ್ದುಕೊಳ್ಳಲಾಗಿದೆ. ರುಚಿಯ ವೈಶಿಷ್ಟ್ಯವನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕಿಯ ತಂದೆ ಈ ಮಾತನ್ನು ಹೇಳ್ತಾರೆ.
ಲೇಖಕಿಯ ತಂದೆಯವರಿಗೆ ವಿಶಿಷ್ಟ ಪದಾರ್ಥಗಳ ವಿಶಿಷ್ಟ ರುಚಿ. ಯಾವ ಸಮಯಕ್ಕೆ ಯಾವುದನ್ನು ಹೇಗೆ ತಿನ್ನಬೇಕೋ, ಎಲ್ಲಿ ತಿನ್ನಬೇಕೋ ಹಾಗೆ ತಿನ್ನಬೇಕು. ಬಟಾಟೆ ವಡ ಅವರೆಂದಿಗೂ ಕೂಡ ಮಧ್ಯಾಹ್ನ ಚಹಾದ ಹೊತ್ತಿಗೆ ತಿನ್ನುವುದಿಲ್ಲ. ಬಟಾಟೆ ವಡ ತಿನ್ನುವ ವೇಳೆ ಸಂಜೆ 5 ಗಂಟೆ ಅಂತ ಹೇಳ್ತಾ ಇದ್ರು. ಅವರ ದೃಷ್ಟಿಯಲ್ಲಿ ಪಾನಿಪುರಿಯನ್ನು ನಿಂತು ತಿನ್ನಬೇಕು. ಭೇಲ್ಪುರಿ ಚೌಪಾಟಿ ಉಸ್ಕಿನ ಮೇಲೆ ಕುಳಿತು ಮುತ್ತುಗದ ಎಲೆಯಲ್ಲಿ ತಿನ್ನಬೇಕು. ಭೇಲ್ಪುರಿ ಎಂದೂ ಕೂಡ ಪ್ಲೇಟ್ನಲ್ಲಿ ಹಾಕಿ ಟೇಬಲ್ ಮೇಲೆ ಕುಳಿತು ಚಮಚೆಯಿಂದ ತಿನ್ನಬಾರ್ದು. ಹ್ಯಾಟು ಬೂಟು ಪ್ಯಾಂಟು ಹಾಕಿಕೊಂಡು ದೇವರ ಪೂಜೆಗೆ ಅದು ಕುಳಿತುಕೊಂಡ ಹಾಗಾಗ್ತದೆ ಎನ್ನುವುದು ಅವರ ಅನಿಸಿಕೆ. ಅಷ್ಟೇ ಅಲ್ಲ, ಲೇಖಕಿಯ ತಾಯಿ ಯಾವಾಗಲೂ ಭೇಲ್ಪುರಿ ಫ್ರೂಟ್ ಸಲಾಡ್ ಕಾಂಬಿನೇಷನ್ ಮಾಡುವುದು ಕೂಡ ಅವರಿಗೆ ಹಿಡಿಸುವುದಿಲ್ಲ. ಅವರ ಪ್ರಕಾರ ಅದು ಹಣ್ಣಿನ ರುಚಿ ಕೆಡಿಸುವ ಪದಾರ್ಥ, ಹಣ್ಣಿನ ಸಜೀವ ಸಮಾಧಿ. ಅದರ ಬದಲು ಹಣ್ಣನ್ನು ಪ್ರತ್ಯೇಕವಾಗಿಯೇ ತಿನ್ನಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಎಲ್ಲ ಸಾಲನ್ನು ಅವರು ಹೇಳುತ್ತಾರೆ. ಇನ್ನು ವಿದ್ಯಾರ್ಥಿಗಳೇ, ಟಿಪ್ಪಣಿಗೂ ಕೂಡ ರುಚಿ ಅನ್ನುವಂಥದ್ದು ಇದೇ ಹೇಳಿದಂತಹ ಉತ್ತರವನ್ನು ಸಂಕ್ಷಿಪ್ತವಾಗಿ ಬರ್ಕೊಂಡ್ಬಿಡಿ. ಇನ್ನು ಒಂದು ಅಂಕದ ಪ್ರಶ್ನೆ ನೋಡಿ. ರುಚಿ ಅನ್ನುವ ಪ್ರಬಂಧ ಸಂಕಲನದ ಲೇಖಕಿ ಯಾರು? ಉತ್ತರ ಸುನಂದಾ ಬೆಳಗಾಂವ್ಕರ್. ಎರಡನೇ ಪ್ರಶ್ನೆ, ಭಕ್ಕರಿ ಎಂದರೆ ಏನು? ಉತ್ತರ ಜೋಳದ ರೊಟ್ಟಿ. ಮೂರನೇ ಪ್ರಶ್ನೆ, ಭಕ್ಕರಿ ಮಾಡುತ್ತಿದ್ದ ಲಕ್ಷ್ಮೀ ರೂಪದ ತಾಯಿ ಯಾರು? ಉತ್ತರ ಲೇಖಕಿಯ ತಾಯಿ. ನಾಲ್ಕನೇ ಪ್ರಶ್ನೆ, ಶುಭ್ರದೋತ್ತರ ಉಟ್ಟು ನಿಂತ ಅಜಾನುಬಾಹು ತಂದೆ ಯಾರು? ಉತ್ತರ ಲೇಖಕಿಯ ತಾಯಿ. ಐದನೇ ಪ್ರಶ್ನೆ, ಇಳಕಲ್ ಸೀರೆಯಂತಿದ್ದದ್ದು ಏನು? ಉತ್ತರ ಲೇಖಕಿಯ ತಾಯಿ ಮಾಡಿದ ಭಕ್ಕರಿ. ಆರನೇ ಪ್ರಶ್ನೆ, ಅಡುಗೆ ಪುಸ್ತಕ ನೋಡಿ ಏನು ಮಾಡಬಾರದು? ಉತ್ತರ ಅಡುಗೆ ಮಾಡಬಾರದು. ಏಳನೇ ಪ್ರಶ್ನೆ, ಅಡುಗೆಯನ್ನು ಯಾರ ಮುಖೇನ ಕಲಿಯಬೇಕು? ಉತ್ತರ ತಾಯಿಯ ಮುಖೇನ ಕಲಿಯಬೇಕು. ಎಂಟನೇ ಪ್ರಶ್ನೆ, ಧಾರವಾಡ ಯಾರ ವಸತಿ? ಉತ್ತರ ಪೆನ್ಷನ್ ವಸತಿ. ಒಂಬತ್ತನೇ ಪ್ರಶ್ನೆ, ಜಗತ್ತಿನ ಯಾವ ಮೂಲೆಗೂ ಹೋದರೂ ಸಿಗದ ಪೇಡೆ ಯಾವುದು? ಉತ್ತರ ಧಾರವಾಡ ಪೇಡೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಸುನಂದಾ ಬೆಳಗಾಂವ್ಕರ್ ಅವರು ಬರೆದ ರುಚಿ ಅನ್ನುವ ಪ್ರಬಂಧ ಸಂಕಲನ ಆಯ್ದಂತಹ ಈ ಒಂದು ಲೇಖನ ಮುಕ್ತಾಯವಾಗ್ತದೆ. ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ ವಿದ್ಯಾರ್ಥಿಗಳೇ. ನಿಮಗೆ ಏನಾದರೂ ಯಾವುದಾದ್ರೂ ಒಂದು ಪಾಠವನ್ನು ಮಾಡಬೇಕು ಅಂತ ಇದ್ದರೆ ಒಂದು ಕಮೆಂಟ್ ಮಾಡಿ ಸಾಕು, ಆ ಪಾಠವನ್ನು ಮಾಡಿ ಅಪ್ಲೋಡ್ ಮಾಡಿಬಿಡ್ತೇನೆ. ಸರಿ ವಿದ್ಯಾರ್ಥಿಗಳೇ, ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.